ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇಲ್ಲಿ ಆರೋಗ್ಯಕರವಾದಂತಹ ರುಚಿಕರವಾದಂತಹ ರಸಮನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರಸಮು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ರಸಮು ಅಜೀರ್ಣವನ್ನು ತಡೆಯುತ್ತೆ. ಹಾಗಾದರೆ ಬನ್ನಿ ಯಾವ ಹೇಗೆ ಮಾಡೋದು ನೋಡೋಣ. ನಾನು ಸ್ವಲ್ಪ ಇಲ್ಲಿ ತೊಳೆದಿಟ್ಟಿರುವಂತಹ ತೊಗರಿಬೇಳೆ, ಟೊಮೊಟೊ ಹಣ್ಣು, ನಾಲ್ಕು ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನೀಗ ಸ್ವಲ್ಪ ಅದಕ್ಕೆ ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಮೂರರಿಂದ ನಾಲ್ಕು ವಿಷಲ್ನ ಇಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೇಯಬೇಕು. ನಂತರ ಇಲ್ಲಿ ನಾನಿಲ್ಲಿ ರಸಂ ಪುಡಿಯನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೆಂತ್ಯ, ಕರಿಮೆಣಸು, ಒಂದು ಎರಡು ಸ್ಪೂನು ಜೀರಿಗೆಯನ್ನು ಹಾಕಿ ಇಲ್ಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದು ಚಟಪಟ ಅನ್ನೋವರೆಗೂ ಬಾಡಿಸಿದ್ರೆ ಸಾಕು. ಈ ರೀತಿ ಬಾಡಿಸ್ಕೊಂಡಂತಹ ಪದಾರ್ಥಗಳನ್ನು ನಾವು ಮಿಕ್ಸಿಯಲ್ಲಿ ಪೌಡರ್ನ ಮಾಡಿ ತರಿತರಿಯಾಗಿ ಪೌಡರ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಬೆಂದಿದ್ದಂತಹ ನಾವು ಬೇಳೆಯನ್ನು ಚೆನ್ನಾಗಿ ಮಸ್ಕೊಳ್ಳೋಣ. ಈ ರೀತಿ ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು ಎಲ್ಲ ಚೆನ್ನಾಗಿ ಮಸಿಬೇಕು. ಈ ರೀತಿ ಸ್ಮಾಶ್ ಆದರೆ ಸಾಕು. ನಂತರ ನಾವಿಲ್ಲಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನಾವು ಮೊದಲಿಗೆ ಎಣ್ಣೆಯನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ನಂತರ ಸ್ವಲ್ಪ ಸಾಸಿವೆ, ಒಂದು ಮೂರಿಂದ ನಾಲ್ಕು ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಈ ಬಾಡಿಸ್ಕೊಂಡಂತಹ ನಾವು ಈ ಒಗ್ಗರಣೆಗೆ ಬೇಳೆಕಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಹುಣಸೆ ಹುಳಿ, ನಂತರ ನಾವು ಪೌಡರ್ ಮಾಡಿಕೊಂಡಂತಹ ಮಸಾಲೆ ಪೌಡರು, ಉಪ್ಪು, ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದಕ್ಕೆ ಎರಡು ನಿಮಿಷ ನಾನು ಈ ರಸಮ್ನ ಕುದೀಲಿಕ್ಕೆ ಬಿಡ್ತಾ ಇದ್ದೀನಿ. ಈಗ ಎರಡು ನಿಮಿಷ ರಸಮು ಚೆನ್ನಾಗಿ ಕುದ್ದಿದೆ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾದಂತಹ ರುಚಿಕರವಾದಂತಹ ರಸಮು ರೆಡಿಯಾಗಿದೆ. ಈ ರಸಮ್ನ ನಾವು ಊಟದ ಜೊತೆಯಲ್ಲಿ ಸೂಪ್ ಥರ ಸಹ ಕುಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.